ಮಲ್ಲಾಪುರ ಗ್ರಾಮದಲ್ಲಿ ಎತ್ತುಗಳ ಕರಿ ಹರಿಯುವ ಮೂಲಕ ಸಂಭ್ರಮಿಸಿದ ರೈತರು. ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಕಾರ ಹುಣ್ಣಿಮೆ ದಿನದಂದು ಕರಿ ಹರಿಯುವ ಮೂಲಕ ಸಂಭ್ರಮಿಸಿದ್ರು. ಅದರಲ್ಲಿ ಕುರುಬರ ಶೇಖರಪ್ಪ ಅವರ ಎತ್ತುಗಳು ಮೊದಲಿಗೆ ವಿಜೇತವಾದವು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ ಹುಣ್ಣಿಮೆ ಸಂಭ್ರಮ ಮನೆ ಮಾಡಿತ್ತು. ಬೆಳಗ್ಗೆಯೇ ರೈತರು ನದಿ, ಹಳ್ಳ ಸೇರಿದಂತೆ ವಿವಿಧೆಡೆ ತಮ್ಮ ಎತ್ತುಗಳನ್ನ ಕರೆದೊಯ್ದು ಮೈ ತೊಳೆದು ವಿಧ ವಿಧವಾದ ಗುಲಾಲು ಹಚ್ಚಿದ್ರು. ಕೊಂಬಿಗೆ ಬಣ್ಣ, ಕೊಮ್ಮಣಸು, ಹಣೆಗೆ ಬಾಸಿಂಗ ಕಟ್ಟಿದ್ರು. ಕೊರಳಲ್ಲಿ ಗಂಟೆ ಕಟ್ಟಿ ಮಾಲೆ ಹಾಕಿ ಮನೆಯವರೆಲ್ಲ ಸೇರಿ ಭಕ್ತಿಯ ಪೂಜೆ ಸಲ್ಲಿಸಿದ್ರು. ಜೋಳಿಗೆ ಮಾಡಿ ಹಬ್ಬದೂಟ ಸವಿದ್ರು. ಸಂಜೆ ಊರವರೆಲ್ಲ ಸೇರಿ ತಮ್ಮ ಎತ್ತುಗಳನ್ನೆಲ್ಲ ಜೊತೆ ಮಾಡಿಕೊಂಡು ಊರ ಅಗಸಿಯಲ್ಲಿ ಓಡಿಸುತ್ತಾ ಕರಿ ಹರಿಯುವ ಸಂಭ್ರಮದಲ್ಲಿ ಪಾಲ್ಗೊಂಡ್ರು. ನಂತರ ಮೆರವಣಿಗೆ ಮೂಲಕ ಗ್ರಾಮದಲ್ಲಿನ ದೇವಸ್ಥಾನಗಳಿಗೆ ತೆರಳಿ ಪೂಜೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಶೇಖರಪ್ಪ ಕುರುಬರು, ಅಂಬ್ರೇಗೌಡ ಕಂಬಳಿ, ರೆಡ್ಡಪ್ಪ ಕೆಂಗೋಟಿ, ನಿರುಪಾದಿ ಕುರುಬರು, ಮಹಾಕಾಳಪ್ಪ ಮಲ್ಲಪ್ಪ ಕುರುಬರು, ಶರಣಪ್ಪ ನಾಯಕ, ಫಕೀರ್ ಸಾಬ್, ಲಕ್ಷ್ಮಣ ರೆಡ್ಡಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.